ನಾಡಹಬ್ಬದ ಕಾರ್ಯಕ್ರಮ ಅದೊಂದು ನಮ್ಮದೇ ಆದಂತಹ ಒಂದು ಕುಟುಂಬದ ಕಾರ್ಯಕ್ರಮ ರೀತಿಯಲ್ಲಿ ಸಾರ್ವಜನಿಕ ರೂಪದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಖುಷಿ ತರುವಂತಹದ್ದು.
ಇಲ್ಲ ಇಲ್ಲ.
ಮೊದಲು ಕೆಲವೇ ಕೆಲವು ಏರಿಯಾಗಳಿಗೆ ಮಾತ್ರ ಸೀಮಿತವಾಗಿ ಮತ್ತು ಕೆಲವೊಂದು ಜನ ಮಾತ್ರ ವೈಯಕ್ತಿಕವಾಗಿ ನಾಡಹಬ್ಬವನ್ನು ಆಚರಣೆ ಮಾಡ್ತಿದ್ರು.
ಹ್ಞೂ. ಏನು ವಿಶ್ವಕರ್ಮದಲ್ಲ ಮನೆ ಮ್ಯಾಗ ಎಲ್ಲ ಹೆಚ್ಚು ಮಾಡ್ಕೊಂಡು ನಿಮ್ಮ ಮನೆ ಬಾಜು ನಿಮ್ಮ ಮನೆ
ಅದೇ ರೀತಿ ಇವತ್ತು
ನಾವು
ಬಾಜು.
ನಾಡಹಬ್ಬವನ್ನು ಸಹಿತ ನಾವು ಸಾರ್ವತ್ರಿಕವಾಗಿ ನಾವು ಕಾರ್ಯಕ್ರಮ ಮಾಡ್ತಾ
ಮೀಡಿಯಾದವ್ರು, ಅದಕ್ಕೋಸ್ಕರ.
ಹಾಂ, ಕೇಳಿದೆ ಹೇಳ್ದೆ
ಇದ್ದೇವೆ. ಮತ್ತು ಕೆಲವು ಕಡೆ ಅಂತೂ 9 ದಿವಸಗಳ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಮುಖಾಂತರ ಇವತ್ತು ಲಕ್ಷಾಂತರ ಜನರನ್ನು ಕೂಡಿಸಿ ನಾಡಹಬ್ಬ ಆಚರಣೆ ಮಾಡೋದು ನಡೀತಾ ಇದೆ.
ಹ್ಞೂ. ಈಗ ಮನೆ ಮಾತಾಡೋದು ಪ್ರಾಬ್ಲಮ್.
ಇದೆಲ್ಲ ಏನು ಅಂದ್ರೆ ನಮ್ಮ ದೇಶ ಇದು ಮುಂದುವರೆದಂತ ಭಾಗ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಮತ್ತು ದೇವಿಯ ಆರಾಧನೆ 9 ದಿವಸ, ಈ ಸಲ 10 ದಿವಸ ಆಗಿದೆ ದೇವಿಯ ಆರಾಧನೆ.
ಹ್ಞೂ, ಆಯ್ತು. ಹ್ಞೂ.
ಮತ್ತು ಬಹಳಷ್ಟು ಜನ ಈ ಸಂದರ್ಭದಲ್ಲಿ ಉಪವಾಸವನ್ನು ಮಾಡ್ತಾರೆ.
ಹ್ಞೂ.
ಅದರಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಪ್ರತಿ ವರ್ಷ ಈ ನಾಡ ಹಬ್ಬದ ಸಂದರ್ಭದಲ್ಲಿ 9 ದಿವಸಗಳ ಕಾಲ ಉಪವಾಸ ಮಾಡ್ತಕ್ಕಂಥ ಒಬ್ಬ ದೇಶದ ಧೀಮಂತ ವ್ಯಕ್ತಿ ಅಂದ್ರೆ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಉಪವಾಸ ಇದ್ದು ದೇಶವನ್ನು ಮುನ್ನಡೆಸುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾಡ ಹಬ್ಬದಕ್ಕೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆ ಬಂದಿದೆ. ಇದಕ್ಕೆ ಸಾಕಷ್ಟು ಇತಿಹಾಸವೂ ಇದೆ. ಅದು ಮಹಾಭಾರತದ ಇತಿಹಾಸ ಇದೆ. ಪಾಂಡವರು ಮತ್ತು ಕೌರವರು ಏನೋ ಹೋರಾಟ ಮಾಡ್ತಾರೆ, ಯುದ್ಧ ಆಗ್ತದೆ. ಆ ಸಂದರ್ಭದಲ್ಲಿ ಪಾಂಡವರು ತಮ್ಮ ಆಯುಧಗಳನ್ನ ಎಲ್ಲಿ ಯಾವ ಬನ್ನಿಗಿಡದ ಮೇಲೆ ಇಟ್ಟಿರ್ತಾರೆ ಅದು ತಗೊಂಡ್ಬರುವಂತಹದ್ದು. ಹೀಗಾಗಿ ಅದು ಒಂದು ಇತಿಹಾಸ. ಅದೇ ರೀತಿ ರಾಮಾಯಣದ ಒಂದು ಇತಿಹಾಸ ಇದೆ. ರಾಮ ರಾವಣನ ಯುದ್ಧದ ಸಂದರ್ಭದಲ್ಲಿ ರಾಮನ ಏನು ಜಯ ಗಳಿಸ್ತಾನೆ, ಅದೇ ಈ ನಾಡಹಬ್ಬದ ಮಹತ್ವ ಅನ್ನುವಂಥದ್ದು. ಅದಕ್ಕಾಗಿ ಉತ್ತರ ಭಾರತ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ, ರಾಮಲೀಲಾ ಅನ್ನುವಂಥದ್ದನ್ನ ಬಹಳ ಕಡೆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅಲ್ಲಿ ರಾವಣನನ್ನ ಸುಟ್ಟು ಹಾಕುವಂತ ಒಂದು ಕಾರ್ಯಕ್ರಮ ಅಲ್ಲಿ ನಡೀತಾ ಇರೋದನ್ನು ನಾವು ನೋಡಿದ್ದೀವಿ. ಈಗ ಕೆಲವು ಕಡೆ ನಮ್ಮ ಕರ್ನಾಟಕದಲ್ಲಿ ಕೆಲವು ಕಡೆ ಆ ರೀತಿ ರಾಮಲೀಲಾ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಹೀಗಾಗಿ ಅದು ಒಂದು ಇತಿಹಾಸ. ಅದ್ರ ಜೊತೆಗೆ ಇವತ್ತು ಮಹಿಷಾಸುರ ಅನ್ನುವಂತ ರಾಕ್ಷಸನ್ನ ಇವತ್ತು ಧ್ವಂಸ ಮಾಡಿದಂತಹದ್ದು ಅದು ಚಾಮುಂಡೇಶ್ವರಿ, ಅದಕ್ಕೂ ಒಂದು ಇತಿಹಾಸ ಇದೆ. ಈ ರೀತಿ ಹಲವಾರು ಇತಿಹಾಸ ಪೌರಾಣಿಕ ಹಿನ್ನೆಲೆ ಇಟ್ಕೊಂಡು ಇವತ್ತು ನಾಡ ಹಬ್ಬ ತನ್ನದೇ ಆದಂತಹ ಮಹತ್ವ ಬಂದಿದೆ. ಮತ್ತು ದೇವಿಯ ಆರಾಧನೆ ಇದೆ. ಅದನ್ನ ಆರಾಧನೆ ಮಾಡುವ ಮುಖಾಂತರ ನಮ್ಮಲ್ಲಿ ಒಂದು ಸ್ವಯಂವಾಗಿ ನಮ್ಮನ್ನು ನಾವು ನಿಯಂತ್ರಣ ಇಟ್ಕೊಳ್ಳೋಕ್ಕೂ ಸಹಿತ ಇದು ಅವಕಾಶ ಇದೆ. ಆ ಹಿನ್ನೆಲೆಯಲ್ಲಿ ಈ ನಾಡ ಹಬ್ಬವನ್ನ ಒಳ್ಳೆಯ ರೀತಿಯಿಂದ ಒಂದು ಸಾಂಸ್ಕೃತಿಕವಾಗಿ ನಾವು ಆಚರಣೆ ಮಾಡುವಂತ ಬಹಳ ಅವಶ್ಯಕತೆ ಇದೆ. ನಮ್ಮ ಮುನವಳ್ಳಿ ಯುವಕರು ಸಹಿತ ಈ ಒಂದು ನಾಡಹಬ್ಬವನ್ನು ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಸಾಂಸ್ಕೃತಿಕ ಚಟುವಟಿಕೆ ಮುಖಾಂತರ ಸಂಗೀತ ಮತ್ತೊಂದಕ್ಕೆ ಮಹತ್ವ ಕೊಟ್ಟು ಈ ಆಚರಣೆ ಮಾಡ್ತಾ ಇರೋದು ಬಹಳ ಶ್ಲಾಘನೀಯವಾದಂಥದ್ದು. ಈ ರೀತಿಯಾದಂಥ ಕಾರ್ಯಕ್ರಮ ಮುಖಾಂತರ ನಮ್ಮ ಯುವ ಜನಾಂಗದಲ್ಲಿ ಹೊಸದಾದಂಥ ಧಾರ್ಮಿಕ ಒಂದು ಭಾವನೆಗಳೆಲ್ಲ ಬರಲಿ, ಅದರ ಮುಖಾಂತರ ಸಮಾಜದ ಒಂದು ಬದಲಾವಣೆ ತರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ನಾಡ ಹಬ್ಬದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೊಡ್ತೀನಿ. ಆ ದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಆ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ, ಇವತ್ತು ಹಲವಾರು ಕಾರ್ಯಕ್ರಮದಿಂದ ಹೆಚ್ಚು ಮಾತಾಡಲಾರ್ದೆ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ.
NEWS90 KANNADA ವಾಹಿನಿ, ನಿರಂತರ ಜನಪರ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.